ಅಪಘಾತದ ಪರಿಹಾರ ಹಣ ನೀಡಲು ವಿಳಂಬ ಮಾಡಿರುವಂತಹ ಹಿನ್ನೆಲೆಯಲ್ಲಿ KSRTC ಸಂಸ್ಥೆಯ ಎರಡು ಬಸ್ಸನ್ನ ಜಪ್ತಿಗೆ ಕೋರ್ಟ್ ಆದೇಶವನ್ನ ನೀಡಲಾಗಿದೆ. ಅಪಘಾತದ ಪರಿಹಾರ ಹಣವನ್ನ ನೀಡೋದಕ್ಕೆ ವಿಳಂಬ ಮಾಡಿರುವಂತಹ ಹಿನ್ನೆಲೆಯಲ್ಲಿ KSRTC ಸಂಸ್ಥೆಯ ಎರಡು ಬಸ್ಸನ್ನು ಕೂಡ ಜಪ್ತಿ ಮಾಡುವಂತೆ ಕೋರ್ಟ್ ಆದೇಶವನ್ನ ನೀಡಿದೆ. ನ್ಯಾಯಾಲಯದ ಮುಂದೆ ಬಸ್ ತಂದು ನಿಲ್ಲಿಸೋದಕ್ಕೆ ಸೂಚನೆಯನ್ನ ಕೂಡ ಕೊಡಲಾಗಿದೆ. ಇನ್ನು ಘಟನೆಯಲ್ಲಿ ಓರ್ವ ಸಾವನ್ನಪ್ಪಿ ಮತ್ತೋರ್ವನಿಗೆ ಗಂಭೀರ ಗಾಯವಾಗಿತ್ತು. 50 ಲಕ್ಷ ಪರಿಹಾರವನ್ನ ನೀಡದೇ ಇದ್ದಿದ್ದಕ್ಕೆ ಕೋರ್ಟ್ನಿಂದ ಜಪ್ತಿ ಆದೇಶವನ್ನ ನೀಡಲಾಗಿದೆ. ಇನ್ನು 2022ರಲ್ಲಿ ಬೈಕ್ ಹಾಗೂ KSRTC ನಡುವೆ ನಡೆದಿದ್ದಂತಹ ಅಪಘಾತ ಇದು. ಕೋರ್ಟ್ ಆದೇಶದ ಮೇರೆಗೆ KSRTC bus ಡಿಪೋದಿಂದ ಎರಡು ಬಸ್ಗಳನ್ನ ಜಪ್ತಿ ಮಾಡಿ ತಂದಿದ್ದಾರೆ. ಪಾಂಡವಪುರ ಪಟ್ಟಣದ ಕೋರ್ಟ್ನಿಂದ ಬಸ್ಗಳ ಜಪ್ತಿ ಆದೇಶವನ್ನ ನೀಡಲಾಗಿತ್ತು. ನ್ಯಾಯಾಲಯದ ಮುಂದೆ ಬಸ್ಸನ್ನ ತಂದು ನಿಲ್ಲಿಸಿ ನ್ಯಾಯಾಲಯದ ಆದೇಶವನ್ನ ಇವರು ಪಾಲನೆ ಮಾಡಿದ್ದಾರೆ. ಈ ಕುರಿತು ಹೆಚ್ಚಿನ ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ರಾಘವೇಂದ್ರ ದೂರವಾಣಿ ಸಂಪರ್ಕದಲ್ಲಿ. ರಾಘವೇಂದ್ರ, ಇನ್ನು ಅಪಘಾತದ ಪರಿಹಾರ ಹಣ ನೀಡುವಲ್ಲಿ ವಿಳಂಬ ಮಾಡಿದ್ದಾರೆ ಅನ್ನುವಂಥ ಕಾರಣಕ್ಕಾಗಿ KSRTC ಸಂಸ್ಥೆ ಎರಡು ಬಸ್ ಜಪ್ತಿಗೆ ಕೋರ್ಟ್ ಆದೇಶವನ್ನ ನೀಡಿದೆ. ಏನಿದು ಘಟನೆ, ಈ ಕುರಿತ ಡೀಟೇಲ್ಸ್ ಏನಿದೆ?
ಎಸ್ ದಿವ್ಯದಾಸ್, ಮಂಡ್ಯ ಜಿಲ್ಲೆ ಪಾಂಡವಪುರ ಪಟ್ಟಣದಲ್ಲಿ ಏನು ಅಪಘಾತ ಮಾಡಿದಂತ KSRTC bus ಒಂದು ಅಪಘಾತ ಮಾಡಿತ್ತು. ಈ ಸಂಬಂಧವಾಗಿ ಪಟ್ಟಣದ ಕೋರ್ಟ್ನಲ್ಲಿ ಕೋರ್ಟ್ ಕೂಡ ಏನು ಪರಿಹಾರ ಹಣವನ್ನ ಕೊಡಬೇಕು ಅಂತ ಹೇಳಿ KSRTC ಸಂಸ್ಥೆಗೆ ಸೂಚಿಸಿತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 2020ರಲ್ಲಿ ನಡೆದಂತಹ ಒಂದು ಅಪಘಾತ ಪ್ರಕರಣದಲ್ಲಿ ಬೈಕ್ ಸವಾರನಿಗೆ ಈ KSRTC bus ಡಿಕ್ಕಿ ಹೊಡೆದ ಪರಿಣಾಮ ಓರ್ವ ಸಾವಿಗೀಡಾಗಿ ಮತ್ತೋರ್ವ ಹಿಂಬದಿ ಸವಾರ ಗಂಭೀರವಾಗಿ ಗಾಯಗೊಂಡಿದ್ದ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆಯಷ್ಟೇ ಕೂಡ ಕೋರ್ಟ್ ಈ ಒಂದು ಆದೇಶವನ್ನು ನೀಡಿತ್ತು. ಏನು ಪರಿಹಾರ ಹಣವನ್ನು ಕೊಡದ ಕಾರಣಕ್ಕಾಗಿ ಬಹಳ ವಿಳಂಬವಾಗಿ ಈ ಒಂದು ನಿರ್ಲಕ್ಷ್ಯವನ್ನು ತೋರಿದ ಹಿನ್ನೆಲೆಯಲ್ಲಿ KSRTC ಸಂಸ್ಥೆಯ ಎರಡು ಬಸ್ಗಳನ್ನ ವಶಕ್ಕೆ ಪಡೆಯಬೇಕು ಅಂತ ಹೇಳಿ ಈಗ ಜಪ್ತಿಗೆ ಆದೇಶವನ್ನು ಕೊಟ್ಟಿತ್ತು. ಅದರಂತೆ ಏನು ಕೋರ್ಟ್ನ ಅಮೀನರು KSRTC ಡಿಪೋಗೆ ತೆರಳಿ ಅಲ್ಲಿಂದ ಎರಡು ಬಸ್ಗಳನ್ನ ತಂದು ಇದೀಗ ಪಟ್ಟಣದ ಕೋರ್ಟ್ ಮುಂದೆ ನಿಲ್ಲಿಸಿರುವಂತದ್ದು. ಎಲ್ಲೋ ಒಂದು ಕಡೆ ಈ ರೀತಿಯಾಗಿ ಕೋರ್ಟ್ನ ಆದೇಶಕ್ಕೂ ಕೂಡ ತಲೆಬಾಗದ ಹಿನ್ನೆಲೆಯಲ್ಲಿ ಈ ರೀತಿ ಕಠಿಣ ಕ್ರಮಕ್ಕೆ ಅನಿವಾರ್ಯವಾಗಿ ಮುಂದಾಗಬೇಕಂತ ಕ್ರಮ ಈಗ ಮುಂದಾಗಿರುವಂತದ್ದು. ಏನು ಕೋರ್ಟ್ನ ಆದೇಶವನ್ನ ಪಾಲನೆ ಮಾಡಿ ಸರಿಯಾಗಿ ಪರಿಹಾರ ಹಣವನ್ನು ಕೊಡದೆ ಸತಾಯಿಸಿದ್ರು. ಇದರಿಂದ ಬೇಸತ್ತಂತ ಕೋರ್ಟ್ ಕೂಡ ಏನು ನ್ಯಾಯಾಂಗವನ್ನು ನಿಂದನೆ ಮಾಡ್ತಾ ಇದ್ದಾರೆ, ಜೊತೆಗೆ ನ್ಯಾಯಾಂಗದ ಆದೇಶವನ್ನು ಕೂಡ ಪಾಲನೆ ಮಾಡ್ತಿಲ್ಲ ಇವರು ಅಂತ ಹೇಳಿ ಈಗ ಜಪ್ತಿಯನ್ನ ಮಾಡ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಆ ಬಸ್ಗಳನ್ನ ತಂದು ಈಗ ನ್ಯಾಯಾಲಯದ ಆವರಣದಲ್ಲಿ ನಿಲ್ಲಿಸಿ ಏನು ಈಗ ಅಪಘಾತದಲ್ಲಿ ಗಾಯಗೊಂಡಿದ್ದಂತ ವ್ಯಕ್ತಿ ಮತ್ತೆ ಮೃತಪಟ್ಟಂತ ವ್ಯಕ್ತಿಯ ಸಂಬಂಧಿಕರಿಗೆ ಈ ಬಸ್ಗಳನ್ನ ಎರಡು ಬಸ್ಗಳನ್ನ ನಾವು ತಂದಿದ್ದೀವಿ, ಪರಿಹಾರ ನಾವು ಕೊಟ್ಟಂತ ಬಿಡ್ತೀವಿ ಅನ್ನೋ ಮಾತುಗಳನ್ನ ಹೇಳಿದ್ದಾರೆ. ಹಾಗಾಗಿ ಎಲ್ಲೋ ಒಂದು ಕಡೆ ಪರಿಹಾರ ನಿರೀಕ್ಷೆಯಲ್ಲಿದ್ದಂತ ಕುಟುಂಬಕ್ಕೆ ಕೋರ್ಟ್ನ ಈ ಒಂದು ಆದೇಶದಿಂದ ಕೊಂಚ ಸಮಾಧಾನ ತಂದಿದೆ. KSRTC ಏನು ಈಗ ಸಂಸ್ಥೆ ಇದೆ, ಆ ಸಂಸ್ಥೆ ಇನ್ನಾದ್ರೂ ಕೂಡ ನ್ಯಾಯಾಲಯದ ಆದೇಶನ ಪಾಲಿಸಿ ಏನು ಪರಿಹಾರವನ್ನು ಕೊಡಬೇಕು, 50 ಲಕ್ಷ ಹಣವನ್ನು ಕೊಟ್ಟು ಈ ಬಸ್ಗಳನ್ನ ಬಿಡಿಸ್ಕೊ ಹೋಗ್ತಾರೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿರುವಂತದ್ದು Divyadas.
Okay, thank you Raghavendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.